ಓ ಬಂದ್ರ ಫ್ರೆಂಡ್ಸ್, ಬನ್ನಿ. ಇವತ್ತು ನಿಮ್ಗೋಸ್ಕರ ಸೂಪರ್ ಆಗಿರುವ ವಿಡಿಯೋ ತಂದಿದ್ದೀನಿ. ಅದೇನಂತ ಅಂದ್ರೆ, ತುಂಬಾ ಜನ ವಾಟ್ಸ್ಆಪ್ ಅಲ್ಲಿ ಮೆಸೇಜ್ ಮಾಡ್ತಿರ್ತಾರೆ, ಭರತ್ ನಾನು ಸೂಪರ್ ಆಗಿರುವ ಶಾರ್ಟ್ಸ್ ಮಾಡ್ತಾ ಇದೀನಿ, ಆದ್ರೆ ಅದು ವೈರಲ್ ಆಗ್ತಿಲ್ಲ ಭರತ್, ಕಾರಣವೇನು ಅಂತ ತುಂಬಾ ಜನ ವಾಟ್ಸ್ಆಪ್ ಅಲ್ಲಿ ಮೆಸೇಜ್ ಮಾಡ್ತಿದ್ರು. ಇವತ್ತಿನ ವಿಡಿಯೋದಲ್ಲಿ ಪೂರ್ತಿ ಶಾರ್ಟ್ಸ್ ಎಂದರೆ ಏನು, ಮತ್ತೆ ಶಾರ್ಟ್ಸ್ ನಲ್ಲಿ ಏನೇನ್ ಬೇಕು ವಿಡಿಯೋ ವೈರಲ್ ಆಗೋದಕ್ಕೆ, I mean short video viral ಆಗೋದಕ್ಕೆ, ಸೊ ಏನೇನಾದ್ರು ಇಂಪಾರ್ಟೆಂಟ್ ಕ್ವಾಲಿಟೀಸ್ ಅಂತ ಇವತ್ತಿನ ವಿಡಿಯೋದಲ್ಲಿ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಅದಕ್ಕೆ ಅಥವಾ ಕಾಂಟೆಂಟ್ ಕ್ರಿಯೇಟರ್ ಆಗಲಿ ಅಥವಾ ಯೂಟ್ಯೂಬರ್ ಆಗಲಿ ಈ ಪ್ರಾಬ್ಲಮ್ ನೀವು ಫೇಸ್ ಮಾಡ್ತಾ ಇದೀರಾ ಅಂತ ಅಂದ್ರೆ, ನಿಮ್ಮ ಶಾರ್ಟ್ ವಿಡಿಯೋ ವೈರಲ್ ಆಗ್ತಿಲ್ಲ ಅಂತ ಅಂದ್ರೆ ಈ ವಿಡಿಯೋನ ತಪ್ಪದೆ ಒಂದ್ ಸೆಕೆಂಡ್ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. Because ಈ ವಿಡಿಯೋದಲ್ಲಿ ನಿಮಗೋಸ್ಕರ ಕಂಪ್ಲೀಟ್ ಮಾಹಿತಿ ನೀಡ್ತಾ ಇದೀನಿ, ಯಾಕೆ ನಿಮ್ಮ ಶಾರ್ಟ್ ವಿಡಿಯೋ ವೈರಲ್ ಆಗೋದಿಲ್ಲ ಅಂತ, ಆಮೇಲೆ ಶಾರ್ಟ್ ವಿಡಿಯೋನ ವೈರಲ್ ಮಾಡುವ ರೀತಿ ಏನು ಅಂತಾನು ಡೀಟೇಲ್ ಆಗಿ ವಿತ್ ಸೊಲ್ಯೂಷನ್ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ತಡ ಮಾಡದೆ ನಮ್ಮ ವಿಡಿಯೋ ಟಾಪಿಕ್ ಹೋಗೋಣ. ಅದಕ್ಕಿಂತ ಮುಂಚೆ ವಿಡಿಯೋ ನೋಡ್ತಾ ಇದೀರಾ ಅಂತ ಅಂದ್ರೆ, ಇನ್ನು ಲೈಕ್ ಕೊಟ್ಟಿಲ್ಲ ಅಂತ ಅಂದ್ರೆ ಲೈಕ್ ಕೊಡಿ, ಹಾಗೂ ಕೂಡ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದ್ರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಕೊಟ್ಬಿಟ್ಟು ಆಲ್ ಅಂತ ಕೊಡಿ. ಇದರಿಂದ ಯಾವ್ದೇ ವಿಡಿಯೋಸ್ ನಾನು ಅಪ್ಲೋಡ್ ಮಾಡ್ರು ಬೇಗ ನಿಮ್ಗೆ ನೋಟಿಫಿಕೇಶನ್ ಸಿಗುತ್ತೆ. ಆರಾಮಾಗಿ ನೋಡಿ ನೀವು ಎಂಜಾಯ್ ಮಾಡ್ಬೋದು, because all of my videos are informative friends. So ತಡ ಮಾಡದೆ ನಮ್ಮ ವಿಡಿಯೋನ ಶುರು ಮಾಡೋಣ. ಈಗ ಈಗ ಶಾರ್ಟ್ಸ್ ಎಂದರೆ ಏನಂತ ತಿಳ್ಕೊಳ್ಳೋಣ. ಜನರು ಯಾಕೆ ನೋಡೋದು ಶಾರ್ಟ್ಸ್ ಬರೋದು? ಶಾರ್ಟ್ಸ್ ಯಾಕೆ ನೋಡೋದಂತ ಅಂದ್ರೆ ಇನ್ಫಾರ್ಮೇಶನ್ ತಿಳ್ಕೊಳ್ಳೋಕಲ್ಲ, ಎಂಟರ್ಟೈನ್ಮೆಂಟ್ ಗೋಸ್ಕರ ಅಷ್ಟೇ. ಸೊ ಈ ರೀತಿ ಒಂದು ಶಾರ್ಟ್ಸ್ ನ ನೋಡ್ತಾರೆ ಅಷ್ಟೇ, ಎಂಟರ್ಟೈನ್ಮೆಂಟ್ ಗೋಸ್ಕರ. ಹತ್ತು ಸೆಕೆಂಡ್ಸ್ ಅಲ್ಲಿ ಏನು ಇನ್ಫಾರ್ಮೇಶನ್ ಗ್ರಾಬ್ ಮಾಡೋಗೋಸ್ಕರ ಜಸ್ಟ್ ಎಂಟರ್ಟೈನ್ಮೆಂಟ್ ಬರ್ಲಿ ಅಂತ ಶಾರ್ಟ್ಸ್ ನೋಡ್ತಾರೆ ಜನರು. ಶಾರ್ಟ್ಸ್ ಅರ್ಥ ತಿಳ್ಕೊಂಡ್ವಿ. ಯಾಕೆ ನಮ್ಮ ಶಾರ್ಟ್ಸ್ ವೈರಲ್ ಆಗೋದಿಲ್ಲ? ಈಗ ಶಾರ್ಟ್ಸ್ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ನೋಡಿದ್ರೆ ಈಗ ಏನೇನೋ ಒಂದು ಕಂಟೆಂಟ್ ಹಾಕ್ತಾರೆ, ಯೂಸ್ಲೆಸ್ ಕಂಟೆಂಟ್ ಹಾಕ್ತ್ರು ಶಾರ್ಟ್ಸ್ ವೈರಲ್ ಆಗ್ತಿತ್ತು. ಆದ್ರೆ ಎರಡ್ ಸಾವಿರದ ಇಪ್ಪತ್ತ್ ನಾಲ್ಕನಲ್ಲಿ ಬಂದಾಗ ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗುತ್ತು. ಎರಡ್ ಸಾವಿರದ ಇಪ್ಪತ್ತೈದಲ್ಲಿ ಬಂದಾಗ ಅಟ್ ಪ್ರೆಸೆಂಟ್ ತುಂಬಾ ಡಿಫ್ರೆಂಟ್ ಕ್ವಾಲಿಟೀಸ್ ಬಂದಿದೆ. ಅದ್ರಲ್ಲಿ ಮೇನ್ ಇರೋದು ಕ್ವಾಲಿಟಿ ಆಫ್ the content ಜೊತೆಗೆ ಟೈಮಿಂಗ್ಸ್. ಕ್ವಾಲಿಟಿ ಸೂಪರ್ ಕೊಡ್ತಾ ಇದೀವಿ ಬರೋದು, ಆದ್ರೆ ಟೈಮಿಂಗ್ಸ್ ಯಾವ ಯಾವಾಗ ಅಪ್ಲೋಡ್ ಮಾಡ್ಬೇಕಂತ ಸ್ವಲ್ಪ ಸರಿಯಾಗಿ ಹೇಳು ಅಂತ ನೀವು ಕೇಳ್ಬೋದು. ಸೊ ಟೈಮಿಂಗ್ಸ್ ಯಾವಾಗ ಅಪ್ಲೋಡ್ ಮಾಡ್ಬೇಕಂತ ಹೇಳ್ತೀನಿ, ವೀಕ್ ಡೇಸ್ ಸೆಪರೇಟ್ ಆಗಿ ಹೇಳ್ತೀನಿ, ಆಮೇಲೆ ವೀಕೆಂಡ್ಸ್ ಸೆಪರೇಟ್ ಆಗಿ ಹೇಳ್ತೀನಿ. ವೀಕ್ ಡೇಸ್ ಅಂತ ಅಂದ್ರೆ ಇದು ಮಂಡೇ ಟು ಫ್ರೈಡೆ, ಅಂದ್ರೆ ಸೋಮವಾರದಿಂದ ಶುಕ್ರವಾರವರೆಗೂ ಇದು ವೀಕ್ ಡೇಸ್ ಅಂತಾರೆ. ವೀಕೆಂಡ್ಸ್ ಬಗ್ಗೆ ಮಾತನಾಡ್ಬೇಕಂತ ಅಂದ್ರೆ ಶನಿವಾರ ಮತ್ತೆ ಭಾನುವಾರ, ಅಂದ್ರೆ ಸ್ಯಾಟರ್ಡೆ ಅಂಡ್ ಸಂಡೇ. ಸೊ ಎರಡು ದಿವಸ ವೀಕೆಂಡ್ಸ್. ಫಸ್ಟ್ ವೀಕ್ ಡೇಸ್ ಬಗ್ಗೆ ಮಾತನಾಡ್ಬೇಕಂತ ಅಂದ್ರೆ ತುಂಬಾ ಜನ ಏನಂತ ಅಂದ್ರೆ ಬೆಳಗ್ಗೆ ಬೇಗ ಬೇಗ ಬೆಳಗ್ಗೆ ಎದ್ಬಿಟ್ಟು ಏಳು ಗಂಟೆ ಅಥವಾ ಆರೂವರೆಗೆಲ್ಲ ಬೇಗ ಬೇಗ ಸ್ಕೂಲ್ಗೆ ಹೋಗ್ಬೇಕು, ಬೇಗ ಬೇಗ ಆಫೀಸ್ಗೆ ಹೋಗ್ಬೇಕು, ಈ ತರ ಕೆಲಸ ಇದೆ ಹೋಗ್ಬೇಕು ಅಂತ ತುಂಬಾ ಜನ ಬೇಗ ಎದ್ದೊಳ್ತಾರೆ. ಸೊ ಬೆಳಗ್ಗೆನೂ ಸ್ವಲ್ಪ ಎಂಟರ್ಟೈನ್ಮೆಂಟ್ ಬರ್ಲಿ ಅಂತ ಬೆಳಗ್ಗೆನೂ ಶಾರ್ಟ್ಸ್ ತುಂಬಾ ಜನ ನೋಡ್ತಾರೆ. ಸೊ ಬೆಸ್ಟ್ ಟೈಮಿಂಗ್ಸ್ ಏನಂತ ಅಂದ್ರೆ ಮಂಡೇ ಟು ಫ್ರೈಡೆ. ನಾನ್ ವೀಕ್ ಡೇಸ್ ಹೇಳ್ತಿರೋದು ನೆನಪಲ್ಲಿ ಇಟ್ಕೊಳ್ಳಿ. ಸೋಮವಾರದಿಂದ ಶುಕ್ರವಾರವರೆಗೂ ನೀವು ಬೆಳಗ್ಗೆ ಬಂದ್ಬಿಟ್ಟು ಏಳು ಗಂಟೆಯಿಂದ ಎಂಟ್ ಒಂಬತ್ತು ಗಂಟೆವರೆಗೂ ನೀವು ಶಾರ್ಟ್ಸ್ ನ ಅಪ್ಲೋಡ್ ಮಾಡಬಹುದು ಅಲ್ಲಿವರೆಗೂ. ಅದ್ರ ಮೇಲೆ ಮಾಡ್ಬಿಡಿ, because ಎಲ್ಲ ಕೆಲ್ಸಕ್ಕೆ ಹೋಗ್ತಾರೆ ಅಥವಾ ಸ್ಕೂಲ್ಗೆ ಹೋಗ್ತಾರೆ ತುಂಬಾ ಜನ. ಸೊ ಅದ್ರಗೋಸ್ಕರ ನಿಮ್ಮ ಶಾರ್ಟ್ಸ್ ವೈರಲ್ ಆಗೋದಿಲ್ಲ ಅಲ್ಲಿ. ಯಾವಾಗ ನಿಮ್ಮ ಆಡಿಯನ್ಸ್ ಆನ್ಲೈನ್ ಇರ್ತಾರೆ ಜಾಸ್ತಿ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ಆವಾಗ ಹಾಕಿದಾಗ ಆ ಪರ್ಟಿಕ್ಯುಲರ್ ಟೈಮಿಂಗ್ಸ್ ಅಲ್ಲಿ ಸೊ ಇನ್ನೂ ಬೂಸ್ಟ್ ಆಗುತ್ತೆ, ನಿಮ್ಮ ಶಾರ್ಟ್ ವಿಡಿಯೋ ವೈರಲ್ ಆಗುತ್ತೆ ಅಂತ. ಅದ್ರಗೋಸ್ಕರ ಈ ಟೈಮಿಂಗ್ಸ್ ನಿಮ್ಗೋಸ್ಕರ ಸಜೆಷನ್ ಮಾಡ್ತಾ ಇದೀನಿ. ಇದ್ರ ಜೊತೆಗೆ ಈಗ ಅಕಸ್ಮಾತ್ ಏನಾದ್ರು ಕೆಲ್ಸಕ್ಕೆ ಹೋಗಿರ್ತೀರಾ ಅಂತ ಅಂದ್ರೆ ಮಧ್ಯಾಹ್ನ ಅಥವಾ ಆಫ್ಟರ್ ನಿಮ್ಗೆ ಬ್ರೇಕ್ ಸಿಗುತ್ತೆ. ಸೊ ಒಂದ್ ಗಂಟೆಯಿಂದ ಹಿಡಿದು ಎರಡು ಗಂಟೆವರೆಗೂ ತುಂಬಾ ಜನ ಮೊಬೈಲ್ ಅಲ್ಲಿ ಯೂಟ್ಯೂಬ್ ನಲ್ಲಿ ಶಾರ್ಟ್ ನೋಡೋದು ಆಸೆ ಇರುತ್ತೆ. ಸೊ ಆ ರೀತಿ ಶಾರ್ಟ್ ಅಲ್ಲಿ ಸ್ಕ್ರೋಲ್ ಮಾಡ್ತಾ ಇರ್ತಾರೆ. ಇದೇ ರೀತಿ ನೀವು ಒಂದ್ ಗಂಟೆಯಿಂದ ಎರಡು ಗಂಟೆವರೆಗೂ ಶಾರ್ಟ್ಸ್ ಅಪ್ಲೋಡ್ ಮಾಡ್ಬೇಕಾಗತ್ತೆ. ಬೆಸ್ಟ್ ಸಮಯ ಅವಾಗ ವೈರಲ್ ಆಗುತ್ತೆ. ಇದ್ರ ಜೊತೆಗೆ ನೆಕ್ಸ್ಟ್ ಈವ್ನಿಂಗ್ ಬಗ್ಗೆ ಮಾತನಾಡೋಣ. ಈವ್ನಿಂಗ್ ಬಗ್ಗೆ ಮಾತನಾಡ್ಬೇಕಂತ ಅಂದ್ರೆ ಬೆಸ್ಟ್ ಟೈಮಿಂಗ್ಸ್ ಏನಂತ ಅಂದ್ರೆ ನಿಮ್ಗೆ seven o'clock to nine o'clock ಇದೇ ಬೆಸ್ಟ್ ಟೈಮಿಂಗ್ಸ್ ಅಂತ ಹೇಳ್ತೀನಿ ಫ್ರೆಂಡ್ಸ್. ಆಮೇಲೆ ಇಷ್ಟ ಆಯ್ತು ವೀಕ್ ಡೇಸ್. ವೀಕ್ ಡೇಸ್ ಅಂತ ಅಂದ್ರೆ ಹೇಳ್ದಲ್ಲ ನಿಮ್ಗೆ ಮಂಡೇ ಟು ಫ್ರೈಡೆ ಅಥವಾ ಸೋಮವಾರದಿಂದ ಶುಕ್ರವಾರ. ಈಗ ವೀಕ್ ಎಂಡ್ಸ್ ಬಗ್ಗೆ ಮಾತಾಡೋಣ, ಸ್ಯಾಟರ್ಡೆ ಅಂಡ್ ಸಂಡೇ ಅಂದ್ರೆ ಶನಿವಾರ ಮತ್ತೆ ಭಾನುವಾರ. ಈಗ ಶನಿವಾರ ಬಗ್ಗೆ ಮಾತನಾಡ್ತೀನಿ. ಶನಿವಾರ ಬಗ್ಗೆ ಮಾತನಾಡ್ಬೇಕಂತ ಅಂದ್ರೆ ಶನಿವಾರ ಭಾನುವಾರ ಒಂದ್ ಸ್ವಲ್ಪ ಡಿಫ್ರೆನ್ಸ್ ಇದೆ, ಒಂದ್ ಸ್ವಲ್ಪ ಕಲ್ತ್ಕೊಳ್ಳಿ. ಏನಂತ ಅಂದ್ರೆ ಈಗ ಬೆಳಗ್ಗೆ ಟೈಮಿಂಗ್ಸ್ ಸೇಮ್, ಆದ್ರೆ ತುಂಬಾ ಜನ ಏನ್ ಮಾಡ್ತಾರೆ, ಹಾಲಿಡೇ ಇದೆ ಅಂತ ಲೇಟ್ ಆಗಿ ಎದ್ದೊಳ್ತಾರೆ. ಸೊ ಲೇಟ್ ಆಗಿ ನೀವು ಶಾರ್ಟ್ಸ್ ಹಾಕ್ಬೇಕು, ತುಂಬಾ ಲೇಟ್ ಅಲ್ಲ, ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆವರೆಗೂ ನೀವು ಈ ರೀತಿ ಟೈಮಿಂಗ್ಸ್ ಅಲ್ಲಿ ನೀವು ಹೇಳ್ದಲ್ಲ ವೀಕೆಂಡ್ಸ್ ಈ ರೀತಿ ನೀವು ಹಾಕ್ಬೇಕಾಗುತ್ತೆ ಇಲ್ಲಿ. ಇದ್ರ ಜೊತೆಗೆ ನೀವೇನ್ ಮಾಡ್ಬೇಕು, ಈವ್ನಿಂಗ್ ಹೋಗ್ಬೇಕು, ಆಫ್ಟರ್ನೂನ್ ಹಾಕ್ಬೇಡಿ. Because afternoon ಎಲ್ಲರೂ ಸುತ್ತಕ್ಕೆ ಹೋಗಿರ್ತಾರೆ ಹೊರಗಡೆ, ಸೊ ನಿಮ್ಗೆ ಅಲ್ಲಿ ವ್ಯೂಸ್ ಬರೋದಿಲ್ಲ, ವೈರಲ್ ಆಗೋದಿಲ್ಲ. ಬೆಸ್ಟ್ ಏನಂತ ಅಂದ್ರೆ ನೀವು evening at eight o'clock to ten o'clock ವರೆಗೂ ಹಾಕಬಹುದು. ಅದೇ ಸೇಮ್ ಟೈಮಿಂಗ್ಸ್ ಇಲ್ಲೂ ಫಾಲೋ ಆಗುತ್ತೆ ಸಂಡೇಲಿ, ಆದ್ರೆ ಸ್ಯಾಟರ್ಡೆ ಸ್ವಲ್ಪ ಚೇಂಜಸ್ ಇರುತ್ತೆ. ಈಗ ನೆಕ್ಸ್ಟ್ ಡೇ ಹಾಲಿಡೇ ಅಂತ ಅಂದ್ರೆ ತುಂಬಾ ಜನ ಏನ್ ಮಾಡ್ತಾರೆ, ಆ ಹನ್ನೊಂದು ಹನ್ನೆರಡು ಗಂಟೆ ಹನ್ನೆರಡು ಗಂಟೆವರೆಗೂ ಶಾರ್ಟ್ಸ್ ನಲ್ಲಿ ನೋಡ್ತಾ ಇರ್ತಾರೆ. ಸೊ ಈ ರೀತಿ ನಿಮ್ಗೆ ಬೆಸ್ಟ್ ಟೈಮಿಂಗ್ಸ್ ಅಲ್ಲೂ ಇದೆ, eleven o'clock to twelve o'clock night ಬೇಕಾದ್ರೆ ಅಪ್ಲೋಡ್ ಮಾಡೋದು. ಅದು ಸ್ಯಾಟರ್ಡೆ. ಸಂಡೇ ಮಾತ್ರ ಅಪ್ಲೋಡ್ ಮಾಡಕ್ ಹೋಗ್ಬೇಡಿ, because Sunday ಬೇಗ ಬೇಗ ಮಲ್ಕೊಬೇಕು, ಬೇಗ ಬೇಗ ಎದ್ದೊಳ್ಳಿ ಸ್ಕೂಲ್ ಹೋಗ್ಬೇಕು, ಈ ತರ ಕೆಲಸ ಇದೆ ಹೋಗ್ಬೇಕು ಅಂತ ತುಂಬಾ ಜನ ಸೊ ಬೇಗ ಬೇಗ ಮಲ್ಕೊಂಡ್ಬಿಡ್ತಾರೆ. ಸೊ ಬೆಸ್ಟ್ ಟೈಮಿಂಗ್ಸ್ ಹೇಳಿದೀನಿ ನಿಮ್ಗೆ. ಸ್ಯಾಟರ್ಡೆ ಈ ತರ ಒಂದು ಶೆಡ್ಯೂಲ್ ಫಾಲೋ ಮಾಡಿ, ಸಂಡೇ ಬೇರೆ ರೀತಿ, ಆದ್ರೆ ಸೇಮ್ ಒಂಥರ ರೈಟ್ ನೈಟ್ ಹಾಕ್ಬಿಡಿ, ಆದ್ರೆ ಆಫ್ಟರ್ನೂನ್ ಅಥವಾ ಈವ್ನಿಂಗ್ ಅಥವಾ ಮತ್ತೆ ಮಾರ್ನಿಂಗ್. ಸೊ ಈ ರೀತಿ ಟೈಮಿಂಗ್ಸ್ ನೀವು ಫಾಲೋ ಮಾಡಿ ಬೆಸ್ಟ್ ಅವಾಗ. ಸೊ ಈ ರೀತಿ ಟೈಮಿಂಗ್ಸ್ ನೀವು ಹಾಕಿದ್ರೆ ಶಾರ್ಟ್ ವಿಡಿಯೋ ಜಾಸ್ತಿ ವೈರಲ್ ಆಗುತ್ತೆ. Because ನಮ್ ತಂದೆ ಹೇಳಿದ್ರ ಫೈವ್ ಚಾನಲ್ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದಾರೆ. ಸೊ ಆ ಪಕ್ಕ ಒಂದು ಚಾನಲ್ ಅಲ್ಲಿ ಶಾರ್ಟ್ಸ್ ಅಪ್ಲೋಡ್ ಮಾಡಿ ನಮ್ಮ ಎಕ್ಸ್ಪೀರಿಯನ್ಸ್ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದೀವಿ. ಈ ಟೈಮಿಂಗ್ಸ್ ನಿಮ್ಗೆ ವರ್ಕ್ ಆಗ್ಲಿಲ್ಲ ಅಂತ ಅಂದ್ರೆ ಯೂಟ್ಯೂಬ್ ಸ್ಟುಡಿಯೋಗೆ ಹೋಗ್ಬಿಟ್ಟು ಆಡಿಯನ್ಸ್ ಯಾವಾಗ ಜಾಸ್ತಿ ನೋಡ್ತಾರೆ ನಿಮ್ಮ ವಿಡಿಯೋನ ಅಥವಾ ಶಾರ್ಟ್ ವಿಡಿಯೋನ, ಅದನ್ನ ಟೈಮಿಂಗ್ಸ್ ನೋಡ್ಕೊಂಡು ಆ ಪರ್ಟಿಕ್ಯುಲರ್ ಟೈಮಿಂಗ್ಸ್ ಹಾಕಿ ವಿಡಿಯೋ ವೈರಲ್ ಆಗುತ್ತೆ. ಓಕೆ, ಸೊ ಅದು ನೋಡಕ್ ಗೊತ್ತಿಲ್ಲ ಅಂತ ಅಂದ್ರೆ ಡೆಡಿಕೇಟೆಡ್ ಆಗಿ ವಿಡಿಯೋ ಮಾಡ್ಬೇಕಂತ ಅಂದ್ರೆ ಜಸ್ಟ್ ಕಮೆಂಟ್ಸ್ ನ ತಿಳಿಸಿ, ಅದ್ರ ಬಗ್ಗೆ ಪೂರ್ತಿ ಡೆಡಿಕೇಟೆಡ್ ಆಗಿ ವಿಡಿಯೋ ಮಾಡ್ತೀನಿ. ಸೊ ಯೂಟ್ಯೂಬ್ ಸ್ಟುಡಿಯೋ ಹೇಗೆ ನೋಡೋದು, ಆಡಿಯನ್ಸ್ ಯಾವಾಗ ಜಾಸ್ತಿ ನೋಡ್ತಾರೆ ಅದನ್ನ ಹೇಗೆ ನೋಡೋದಂತ ಸೊ ಕಂಪ್ಲೀಟ್ ಮಾಹಿತಿ ಆ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಇಷ್ಟ ಈ ವಿಡಿಯೋ ಬಗ್ಗೆ ಇನ್ಫಾರ್ಮೇಶನ್. I hope ನಿಮಗೆ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಸಿಗ್ತಾ ಅಂತ ಅನ್ಕೊಂಡಿದೀನಿ. ಈ ರೀತಿ ಒಂದು ವಿಡಿಯೋಸ್ ಬೇಕಂದ್ರೆ ದಯವಿಟ್ಟು ನಂಗೆ ಪ್ರೋತ್ಸಾಹ ನೀಡಿ. ಹೇಗಿದ್ರೆ ಸಿಂಪಲ್, ಜಸ್ಟ್ ನೀವು ಒಂದು ಸಬ್ಸ್ಕ್ರೈಬ್ ಮಾಡ್ರೆ, ಒಂದು ಲೈಕ್ ಮಾಡ್ರೆ, ಒಂದು ಶೇರ್ ಮಾಡ್ರೆ, ಮತ್ತೊಂದು ಕಮೆಂಟ್ ಮಾಡ್ರೆ. ಇಷ್ಟೇ ಫ್ರೆಂಡ್ಸ್, ಇಷ್ಟು ಮಾಡ್ರೆ ನಂಗೆ ದೊಡ್ಡ ಪ್ರೋತ್ಸಾಹ ನೀಡ್ತೀರಾ. ದಯವಿಟ್ಟು ಕನ್ನಡ ಬೆಳೆಸಿ ಮತ್ತು ಕನ್ನಡ ಉಳಿಸಿ. ಇಲ್ಲಿಗೆ ನನ್ನ ವಿಡಿಯೋ ಮುಗಿಸ್ತಾ ಇದೀನಿ. ಜೈ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.